ಇವತ್ತು ಈ ವಿಡಿಯೋದಲ್ಲಿ ಮರಗೆಸುವಿನ ಪತ್ರೊಡೆ ಮಾಡೋದನ್ನು ತೋರಿಸ್ತೇನೆ. ಪತ್ರೊಡೆ ಅಂತ ಹೇಳಿದರೆ ಒಂದು ಈ ಎಲೆಯನ್ನು ಬಳಸಿಕೊಂಡು ಮಾಡುವಂತಹ ಒಂದು ಆಹಾರ ಪದಾರ್ಥ. ಇದು ನಮ್ಮ ಮನೆಯ ಸುತ್ತಮುತ್ತಲಿನಲ್ಲಿ ಸಿಗುವಂತಹ ಮರಗೆಸು ಅಲ್ಲ. ಇದನ್ನು ತೋಟದಲ್ಲಿ ನಾವು ದೊಡ್ಡ ಮರಗಳ ಮೇಲೆ ಎಲ್ಲ ಬೆಳೆದಿರ್ತದೆ. ಇದನ್ನು ಹುಡುಕಿ ತರಬೇಕು. ಆಟಿ ತಿಂಗಳಿನಲ್ಲಿ ಇದನ್ನು ಒಮ್ಮೆ ಆದರೂ ತಿನ್ನಬೇಕಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾ ಇದ್ರು. ತಂದಂತಹ ಮರಗೆಸುವನ್ನು ಅದನ್ನು ದಂಟನ್ನೆಲ್ಲ ಕಟ್ ಮಾಡಿ ನೀರಿನಲ್ಲಿ ಸ್ವಚ್ಛಗೊಳಿಸಬೇಕು. ನಂತರ ಇದಕ್ಕೆ ನೆನೆಸಿಟ್ಟಂತಹ ಅಕ್ಕಿ, ಅಕ್ಕಿಗೆ ಸ್ವಲ್ಪ ಉದ್ದಿನ ಕಾಳು ಹಾಕಿ ನೆನೆಸಿಡಬೇಕು. ಅದನ್ನು ಚೆನ್ನಾಗಿ ತೊಳೆದುಕೊಂಡು ಇದಕ್ಕೆ ನಾವು ಹುರಿದಂತಹ ಮೆಣಸು, ಕಾಳು ಕಾಳುಮೆಣಸು, ಓಂಕಾಳು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಅರಿಶಿಣ, ಸ್ವಲ್ಪ ಹುಳಿ ಜಾಸ್ತಿ ಹಾಕಬೇಕು. ನಂತರ ಉಪ್ಪು ಅನ್ನು ಹಾಕಿ ಈ ಅಕ್ಕಿಯ ಜೊತೆಗೆ ಅದನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ರುಬ್ಬಿದಂಥ ಮಸಾಲೆ ನಮಗೆ ಈ ಥರ ಸಿಗ್ತದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಒಂದೊಂದೇ ಎಲೆಯ ಫಸ್ಟಿಗೆ ದೊಡ್ಡ ಎಲೆ ಇಟ್ಟು ಅದಕ್ಕೆ ಸವರಿಕೊಳ್ಬೇಕು. ನಂತರ ಅದರ ಮೇಲೆ ಮತ್ತೆ ಉದ ಒಂದೊಂದೇ ಎಲೆ ಇಟ್ಟು ಇಟ್ಟು ಅದನ್ನು ಚೆನ್ನಾಗಿ ಹಚ್ಚಿಕೊಂಡು ಅದನ್ನು ಒಂದು ರೋಲ್ ಮಾಡಿ ಅದನ್ನು ನಮ್ಮ ಇಡ್ಲಿ ಮಾಡುವಂತಹ ಪಾತ್ರೆಯಲ್ಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆಂದಂತಹ ಪತ್ರೊಡೆ ಹೀಗೆ ಆಗ್ತದೆ. ಇದನ್ನು ನಾವು ಬಿಸಿ ತಣಿಲಿಕ್ಕೆ ಬಿಡಬೇಕು. ನಂತರ ಇದಕ್ಕೆ ಒಗ್ಗರಣೆಯ ಪದಾರ್ಥ ಮಾಡೋದು ಹೇಗೆ ಅಂತ ತೋರ್ ತೋರಿಸ್ತೇನೆ. ಇದಕ್ಕೆ ಬೇಕಾಗುವ ಇದಕ್ಕೆ ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಕೊಡಬೇಕು. ತೆಂಗಿನ ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ನಂತರ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕು, ಈರುಳ್ಳಿ ಸ್ವಲ್ಪ ಹಾಕಬೇಕು. ನಂತರ ಕರಿಬೇವು ಮತ್ತು ಉದ್ದಿನಬೇಳೆ ಒಗ್ಗರಣೆಗೆ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ನಾವು ಸ್ವಲ್ಪ ಹಾಕ್ಕೊಂಡಿದ್ದೇವೆ. ನಂತರ ಅದು ಚೆನ್ನಾಗಿ ಫ್ರೈ ಆದ ನಂತರ ಬೆಲ್ಲ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಗೊಜ್ಜು ಥರ ಮಾಡಿ ಕಟ್ ಮಾಡಿದಂತಹ ಪದಾರ್ಥನ ಪತ್ರೊಡೆಯನ್ನು ಅದಕ್ಕೆ ಹಾಕಬೇಕು. ಹಾಕಿದ ನಂತರ ನೋಡಿ ಹೀಗೆ ಬರ್ತದೆ ನಮಗೆ. ಇದನ್ನು ನಾವು ಒಂದು ಎಲೆಯಲ್ಲಿ ಹಾಕಿ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಈ ಥರ ಬರ್ತದೆ. ತುಂಬ ಘಮ ಘಮ ಅಂತ ಹೇಳಿ ಇದೆ ನೋಡಿ.